ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಚಿಕ್ಕಮಗಳೂರು, ಕೃಷಿ ಇಲಾಖೆ ಚಿಕ್ಕಮಗಳೂರು ವತಿಯಿಂದ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಯುಕ್ತ ನಗರದ ಬೋಳರಾಮೇಶ್ವರ ದೇವಾಲಯದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಸಿರಿಧಾನ್ಯ ನಡಿಗೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಗೋಪಾಲಕೃಷ್ಣ ಅವರು ಹಸಿರು ನಿಶಾನೆ ತೋರಿಸುವುದರ ಮೂಲಕ ಸಿರಿಧಾನ್ಯ ನಡಿಗೆ ಜಾಥಾಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ವರ್ಷದಿಂದ ವರ್ಷಕ್ಕೆ ದೇಶದಲ್ಲಿ ಸಿರಿಧಾನ್ಯದ ಮಹತ್ವ ಹೆಚ್ಚುತ್ತಿದೆ. ಭಾರತ ದೇಶ ಸಿರಿಧಾನ್ಯದ ರಾಜಧಾನಿಯಾಗಿದೆ. ಜಗತ್ತಿನಲ್ಲಿ ಬೆಳೆಯುವ ಸಿರಿಧಾನ್ಯಗಳ ಪೈಕಿ ಶೇಕಡಾ ನಲವತ್ತೆರಡರಷ್ಟು ಸಿರಿಧಾನ್ಯವನ್ನು ನಮ್ಮ ದೇಶದಲ್ಲೇ ಬೆಳೆಯಲಾಗುತ್ತಿದೆ. ಸಿರಿಧಾನ್ಯ ಬೆಳೆಯುವಲ್ಲಿ ನಮ್ಮ ರಾಜ್ಯ ಸಹ ಮುಂದಿದೆ ಎಂದು ಹೇಳಿದ್ದಾರೆ.
ಕೃಷಿ ಇಲಾಖೆ ವತಿಯಿಂದ ಸಿರಿಧಾನ್ಯ ಶೃಂಗಾರ ಆರೋಗ್ಯ ಬಂಗಾರ ಅನ್ನೋ ಒಂದು ಶೀರ್ಷಿಕೆಯಡಿಯಲ್ಲಿ ಒಂದು ಕಾಲ್ನಡಿಗೆ ಕಾರ್ಯಕ್ರಮ ಅವರು ಮಾಡ್ತಾ ಇದ್ದಾರೆ, ವಾಕಥಾನ್ ಮಾಡ್ತಾ ಇದ್ದಾರೆ. ಆ, ತಾವು ನೋಡ್ಬೋದು, ಈಗ ಪ್ರತಿ ವರ್ಷದಿಂದ ವರ್ಷಕ್ಕೆ ಈ ಒಂದು ಸಿರಿಧಾನ್ಯದ ಒಂದು ಮಹತ್ವ ಆ, ಹೆಚ್ಚಾಗ್ತಾ ಹೋಗ್ತಾ ಇದೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಏನಿದೆ, ಇದನ್ನ ಇಂಟರ್ನ್ಯಾಷನಲ್ ಇಯರ್ ಆಫ್ ಮಿಲೆಟ್ಸ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಅಂಡ್ ನಮ್ಮ ಭಾರತ ದೇಶ ಏನಿದೆ, ಇದು ನಮ್ಮ ಮಿಲೆಟ್ ಕ್ಯಾಪಿಟಲ್ ಅಂತಾನೂ ಸಹ ಕರೀತಾರೆ. ಯಾಕೆಂತಂದ್ರೆ ಸುಮಾರು ನಲವತ್ತೆರಡು ಶೇಕಡ ಆ, ಇಡೀ ಒಂದು ಜಗತ್ತಲ್ಲಿ ತಯಾರಾಗುವಂತ ಸಿರಿಧಾನ್ಯ ಇದು ನಮ್ಮ ಒಂದು ದೇಶದಲ್ಲೇ ಬೆಳೀತಾ ಇದ್ದೀವಿ. ಯಾರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳಿದಾವೆ ಎಲ್ಲರೂ ಸಹ ಅವರು ಈಗ ಮಿಲೆಟ್ಗೆ ಶಿಫ್ಟ್ ಆಗ್ತಾ ಇರೋದು ನಾವು ನೋಡ್ತೀವಿ. ಯಾಕಂದ್ರೆ ಅದರಲ್ಲಿ ಒಂದು ಗ್ಲೈಸಮಿಕ್ ಇಂಡೆಕ್ಸ್ ಅಂದ್ರೆ ಎಸ್ಪೆಷಲಿ ಶುಗರ್ ಪೇಷಂಟ್ಸ್ಗೆ ಏನು ಒಂದು ಅವಶ್ಯಕತೆ ಇದೆ, ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಒಂದು ಪೌಷ್ಟಿಕಾಂಶದ ಒಂದು ಆಹಾರ ಜೊತೆಗೆ ಒಂದು ಶುಗರ್ನ ಕಂಟ್ರೋಲ್ ಮಾಡೋಂಥ ಒಂದು ಆ, ಒಳ್ಳೆ ಗುಣ ನಮ್ಮ ಸಿರಿಧಾನ್ಯಗಳಲ್ಲಿದ್ದಾವೆ. ಅಂಡ್ ಅದ ಹಾಗೆ ಸಸ್ಟೈನಬಲ್ ಫಾರ್ಮಿಂಗ್ ಅಂದ್ರೆ ಬೇಸಿಕಲಿ ಈಗ ಇವತ್ತು ಬೇರೆ ನಮ್ಮ ಭತ್ತ ಆಗಿರ್ಬೋದು, ಬೇರೆ ಒಂದು ಬೆಳೆಗಳಾಗಿರ್ಬೋದು, ಸಾಕಷ್ಟು ನೀರ್ ಬೇಕು ಅದನ್ನ ಬೆಳಿಲಿಕ್ಕೆ. ಸಿರಿಧಾನ್ಯ ಬೆಳಿಲಿಕ್ಕೆ ತುಂಬಾನೇ ಕಂಪ ನಾವು ಕಂಪೇರ್ ಮಾಡ್ಕೊಂಡ್ವಿ ಅಂದ್ರೆ ತುಂಬಾನೇ ಒಂದು ಕಮ್ಮಿ ನೀರಿನ ಪ್ರದೇಶದಲ್ಲೂ ಸಹ ನಾವು ಸಿರಿಧಾನ್ಯನ ಬೆಳಿಬೋದು. ಆ ಒಂದು ಮುಖಾಂತರ ಎಷ್ಟೋ ಕಡೆ ನಾವು ಒಂದು ನೀರಿಲ್ದಿರೋ ಜಾಗದಲ್ಲಿ ಇವತ್ತು ನೋಡಿ, ಇವತ್ತು ನಮ್ಮ ರಾಜ್ಯದಲ್ಲಿ ಒಂದು ನೀರಿನ ಒಂದು ಮಳೆಯ ಒಂದು ಕೊರತೆಯಾಗಿ ಎಷ್ಟೋ ಜನ ರೈತರು ಈ ರಾಗಿ ಅಥವಾ ಇನ್ನೂ ಬೇರೆ ಬೇರೆ ಇವತ್ತು ಸಣ್ಣ ಸಿರಿಧಾನ್ಯಗಳೇನಿದಾವೆ ಅದಕ್ಕೆ ಶಿಫ್ಟ್ ಆಗಿದ್ದಾರೆ. ಅದು ಒಳ್ಳೆ ಅಭಿವೃದ್ಧಿ. ಎಲ್ಲೇ ಒಂದು ಸಮಸ್ಯೆ ಆದಾಗ ಆ, ಒಂದು ಆ, ಬೇರೆ ದಾರಿ ಹುಡುಕಿ ಅದರಿಂದ ಬರುವಂತ ಲಾಭಗಳನ್ನ ಪಡೋ ಕಡೆ ಮನುಷ್ಯ ಆ, ಒಂದು ದಾಪುಗಾಲು ನೆಡಬೇಕು. ಆ ರೀತಿ ಆಗ್ತಾ ಇದೆ ಇವತ್ತು ನಮ್ಮ ರಾಜ್ಯದಲ್ಲಿ. ನಮ್ಮ ರಾಜ್ಯನೂ ಸಹ ಹಿಂದುಳಿದಿಲ್ಲ. ಸಿರಿಧಾನ್ಯ ತಯ ಒಂದು ಬೆಳೆಸೋ ಬೆಳೆಯೋದ್ರಲ್ಲಿ ನಮ್ಮ ರಾಜ್ಯನೂ ಸಹ ಮುಂದೆ ಇದೆ ನಮ್ಮ ದೇಶದಲ್ಲಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರ್ಷವನ್ನ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಘೋಷಣೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಆ, ಸಿರಿಧಾನ್ಯಗಳಿಗೆ ಪ್ರೋತ್ಸಾಹ ನೀಡಲು ಮತ್ತು ಸಿರಿಧಾನ್ಯದ ಮಹತ್ವನ ಆ, ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೋಸ್ಕರ ಆ, ಸಿರಿಧಾನ್ಯ ಮೇಳವನ್ನ ಎಲ್ಲಾ ಜಿಲ್ಲೆಗಳಲ್ಲೂ ಆಯೋಜಿಸಲಾಗ್ತದೆ. ನಮ್ಮ ಚಿಕ್ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಆ, ಡಿಸೆಂಬರ್ ಮೂವತ್ತನೇ ತಾರೀಕು ಶನಿವಾರ ಎ ಐ ಟಿ ಕಾಲೇಜಿನ ಆವರಣದಲ್ಲಿ ಜಿಲ್ಲಾ ಸಿರಿಧಾನ್ಯ ಹಬ್ಬ ಅಂತ ಒಂದು ಆಚರಿಸ್ತಾ ಇದ್ದೀವಿ. ಅದಕ್ಕೆ ಪ್ರೀ ಇವೆಂಟ್ ಆಗಿ ಮುಂಗಡವಾಗಿ ಈ ದಿನ ಇಪ್ಪತ್ತೊಂಬತ್ತನೇ ತಾರೀಕು ಡಿಸೆಂಬರ್ ನಾವು ಆ, ಸಿರಿಧಾನ್ಯ ನಡಿಗೆ ಅಂತ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದು. ಅಂದ್ರೆ ಸಾರ್ವಜನಿಕರಿಗೆ ಸಿರಿಧಾನ್ಯದ ಮಹತ್ವವನ್ನ ತಿಳಿಸಿ ನಾಡಿನ ಕಾರ್ಯಕ್ರಮದಲ್ಲಿ ಅವರು ಹೆಚ್ಚಿನ ಮಟ್ಟಿಗೆ ಭಾಗವಹಿಸ್ಲಿಕ್ಕೆ ಪ್ರೋತ್ಸಾಹಿಸ್ಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಇದರಲ್ಲಿ ಎಲ್ಲಾ ಆ, ನಮ್ಮ ಆ, ಪ್ರಮುಖವಾಗಿ ಹೇಳ್ಬೇಕಂದ್ರೆ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಹಳ ಆ, ನಮ್ಗೆ ಪ್ರೋತ್ಸಾಹ ನೀಡಿ ಆ, ಇಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸ್ಲಿಕ್ಕೆ ಎಲ್ಲರಿಗೂ ಒಂದು ಅವರೇ ವೈಯಕ್ತಿಕವಾಗಿ ಇಂಟ್ರೆಸ್ಟ್ ತಗೊಂಡು ಎಲ್ಲರೂ ಇದರಲ್ಲಿ ಭಾಗವಹಿಸುವಂಗೆ ಅವರು ಸಹ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಎಲ್ಲ ಇಲಾಖೆಯವರು ಮತ್ತು ಆ, ಪ್ರಮುಖವಾಗಿ ವಿದ್ಯಾರ್ಥಿಗಳು, ಯಾಕಂದ್ರೆ ಸಾಹೇಬ್ರಿಗೆ ಏನಿತ್ತು ಅಂತ ಹೇಳಿದ್ರೆ ಈ ಈ ವಿದ್ಯಾರ್ಥಿ ದಿಸೆಯಲ್ಲಿಯೇ ಆ, ಸಿರಿಧಾನ್ಯದ ಬಗ್ಗೆ ಅವರಿಗೆ ಅದ್ರ ಮಹತ್ವ ಗೊತ್ತಾಗಿ ಅದನ್ನ ಬಳಸ್ಲಿಕ್ಕೆ ಅವರು ಶುರು ಮಾಡ್ಕೊಂಡ್ರೆ ಮುಂದೆ ಅದು ಏನು ನಿರಂತರವಾಗಿರುತ್ತೆ. ಇಲ್ಲ ಅಂದ್ರೆ ಏನು ಅದಕ್ಕೆ ಏನು ಪೌಷ್ಟಿಕಾಂಶ ಇದೆ ಅಥವಾ ಆರೋಗ್ಯದ ಹಿತದೃಷ್ಟಿಯಿಂದ ಅದು ಒಳ್ಳೇದು ಅಂತ ಹೇಳಿ ನಮಗೆ ಏನು ಏಜ್ ಆದ್ಮೇಲೆ, ಒಂದು ಐವತ್ತು ವರ್ಷ ಆದ್ಮೇಲೆ ಶುರು ಮಾಡಿದಾಗ ನಮ್ಮ ಟೇಸ್ಟ್ ಬಡ್ಸ್ ಎಲ್ಲ ಬೇರೆ ಊಟಕ್ಕೆ ಏನು ಅಡಿಕ್ಟ್ ಆಗ್ಬಿಟ್ಟಿರ್ತವೆ. ಆವಾಗ ಸಿರಿಧಾನ್ಯವನ್ನ ನಾವು ಬಳಸೋದು ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಹೇಳಿ ವಿದ್ಯಾರ್ಥಿ ದಿಸೆಯಲ್ಲೇ ಅವ್ರಿಗೆ ಇದ್ರ ಬಗ್ಗೆ ಆಸಕ್ತಿ ಬರಬೇಕು, ಅದ್ರ ಮಹತ್ವ ಏನು ಅಂತ ಗೊತ್ತಾಗಬೇಕು, ಅವ್ರು ಅದನ್ನ ಬಳಸೋದನ್ನ ಶುರು ಮಾಡಬೇಕು ಅನ್ನೋದಕ್ಕೋಸ್ಕರ ಹೆಚ್ಚಿನ ಮಟ್ಟಿಗೆ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಲಿಕ್ಕೆ ನಾವು ಕ್ರಮ ತಗೊಂಡ್ವು.
ಜಾಥಾದಲ್ಲಿ ಅಪರ ಜಿಲ್ಲಾಧಿಕಾರಿ ನಾರಾಯಣ ಕನಕರೆಡ್ಡಿ, ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದ ಸುಜಾತ, ಚೈತ್ರಾ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು.